ಮೊಗದಾಗ ಗಿಂಡಿ ಗಿಂಡಿ ಜಂಪರ ಮಾಡಿದಿ ಟೆನ್ಷನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ. ಶಿರೋಳ ಪೋರಿ, ನೀ ಕೊಟ್ಟಿ ನಮ್ಮ ಊರನ ಹುಡುಗರಿಗೆ ಟೆನ್ಷನ್.
ಅಣ್ಣಗಳದಾರತ್ ಹೇಳಿನ ಮೊದಲ.
ಏ ಖರ್ಚಪ್ಪ, ಖರ್ಚಿಪ್ ಬರ್ತದ ಖರ್ಚಿಪ್ಪ. ನೀ ಅಲ್ಲವೇ ನನ್ನ ಬಾಗಿಸ್ಬೇಕಂತ ಹೇಳಿ ಕಿಸಿಂದ ನಿಮ್ಮ ಅಕ್ಕ ಬಂದು ಹೋದ್ಲು soundaryabadami, ಆಕಿಗೂ ಆಗಿಲ್ಲ.
ಲೇ ನಿನ್ನವನ ಆಕ್ಯಾಕ ನಮ್ಮ ಅಕ್ಕ ಕಾಳ ನೀನ್ ಆಕ್ಯಾಕ ನಮ್ಮ ಅಕ್ಕ ಕಾಳೆ ನಿನಗೆ ಹೇಳಿ ನಿನ್ನ ಯಾಕೆ ನಮ್ಮ ಅಕ್ಕತ್
ನಮ್ಮ ಅವ್ವ ನಾವು 108 ವಯಸ್ಸಾದ್ರೂ ಆಕಿ ಕೈಲೇನ ಆಗಿಲ್ಲ ಅಂದಮೇಲೆ ಈ ಮೀಸಿ ಮಣ್ಣಾಗೋರ್ಗು ನಿನ್ನ ಕೈಲಿ ಏನಕರ ಚಾನ್ಸ್ ಇಲ್ಲ. ಓ ದ್ರಾಕ್ಷಿ ಬಣ್ಣ ಬರ್ತತಿ
ಮಗನ ಇರ್ಲಿ ಕೈ.
ಒಂದ್ ಸ್ವಲ್ಪ ಹಾಕಿದ್ ಹೋಗೈತೆ ಅತ್ರಿ, ಧ್ವನಿ ಹೋಗೈತೆ ಅತ್ರಿ. ಒಂದ್ ಕ್ಯಾಪ್ಸಿಸ್ ಗುಳಿಗೆ ತಗೋಬಾರ್ದಾನೆ ಅಂತ ಮಂಗ್ಯ ನೀನು. ಏನು
ಏನ್ ನಿನ್ನವನ ಎಲ್ಲರಿಗೂ ಹೇಳಿನ ಕರೆ ನಿಮ್ಮ ಊರಾಗದ ಹುಟ್ಟ ಹೊಲ್ತಲ್ಲ, ಏನ್ ಮಾಡ್ಲಿ?
ನೀನು ನಾವು ಅನ್ಬೇಡ ನನಗೆ, ನಮ್ಮ ಅವ್ವ ಬಾಯಿ ಸತ್ತದೈತೆ ಅಂತ ಹೇಳಿ ನಮ್ಮ ಅಪ್ಪಣ ಬಿಟ್ಟು ಬಿಟ್ಟಿವಿ ನಾವು.
ಇರ್ಲಿ ಬಿಡ ನಿನ್ನ ಅಪ್ಪನ್.
ನನ್ನ ಅಪ್ಪನ ನಿಮ್ಮ ಅವನ ಕಳಸು ಆಗಿ ಹೋಗ್ಲಿ ಕಣ ಅವ್ರಿಗೂ
ನಮ್ಮ ಅವ್ವ ಇದ್ದಂದ್ರೆ ಯಾಕೆ ಕಳಿಸ್ತಿದ್ದಿ?
ಆಗ್ಲಿ ಬಂದು ಪೂಸ. ಕರೆ ನನಗೇನೋ ಅನ್ಸಾತತಿ ನಿನಗೆ ಆ ಮೈಕ್ ಓಮಿಲ್ಲ ಅಂತ ಹೇಳಿ 2 ವರ್ಷದಿಂದ ಅಲ್ಲೇ ಕೂತಿದ್ನಿ.
ಯಾಕೆ?
ಬ್ಯಾಡ
ಏ ಇಲ್ಲ, ನನ್ನ ಹೈಟಿಗೆ ಕರೆಕ್ಟ್ ಐತೆ ಅದು.
ಹೈಟೆಕ್ ಐತಿ
ಹೈಟೆಕ್ ಅಲ್ಲ ನಿನ್ನವನ ಹೈಟಿಗೆ ಕರೆಕ್ಟ್ ಐತೆ ನೀ.
ಅಂದಂಗೆ ಮತ್ತೆ ಎಲ್ಲೆಲ್ಲಿ ತಂದೆ ನಮ್ಮ ಲವ್ ವಿಷಯ
ಎಲ್ಲೆಲ್ಲಿ ತರ್ಲಿ ಇನ್ನು ಹಂಗಯ್ಯಾಗ ಐತಿ.
ಹಂಗಯಾಗ ಐತಿ. ಒಂದು ಸ್ವಲ್ಪ ನೋಡಿ, ಇಲ್ಲಿಂದ ಕೊತಿಗಿತನ, ಕೊತಿಗಿದ್ದಿಂದ ಒಂದು ಸ್ವಲ್ಪ ಅದ್ರ ತನ, ಅದರಿಂದ ಅಲ್ಲಿ ತನ ತರಬಾರ್ದು.
ಅಲ್ಲೆಲ್ಲ ಅಂದಿ ನಮ್ಮ ಅಪ್ಪನ ಕರಿತಾನ.
ನಿಮ್ಮ ಅಪ್ಪ ಅದ ಈಗ ಪಾಪ ಬಂದು ತಿನಿಕಿ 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 ಒಳಗೆ ಹೋಗಿ ಇದನ್ನ ಮಾಡ್ಕೊಂಡ ನಾವು ವಾಂತಿ.
ಏನು ಆಗ ಒಂದು ಮಾತು ನಾನು ನೆನಪಿರ್ಬೇಕ ನನಗೆ,
ಇಲ್ಲ ಇಲ್ಲ, ಅದು ನನಗೆ ನೆನಪೈತ್ಲೆ.
ನೆನಪಿಟ್ಕೊಂಡು ಮಾತಾಡ್ಬೇಕ ನೀ.
ಮತ್ತು ಅಂದಂಗೆ ನೋಡೋ, ನನ್ನಂಥ ಹುಡುಗ ನಿನಗೆ ಸಿಗಂಗಿಲ್ಲ ಇಲ್ಲಿ ಹುಡುಕಾಡ್ಕೋತ ಹೋದ್ರು ಸುಮ್ಮನೆ ಹುಡುಕಿದ್ರು ಸಿಗುದಿಲ್ಲ.
ನನಗೆ ಸಿಗೋದು ಬೇಡ ನೀನತ್ತ ಇನ್ನ ಬ್ಯಾಟ್ರಿ ಹಚ್ತೇನೆ.
ಸುಮ್ ನನ್ನ ಹೂವನ್ನು ಲಗ್ನ ಮಾಡ್ಕೊ, ಆಮ್ಯಾಲ ನೋಡಕತ್ತ ನನ್ನ ಹಕೀಕತ ನಿಂಗ ತೇಜೈತಿ.
ಅದು ಹೋಗ್ಲಿ ಬಿಡಪ್ಪ, ಮೊದಲು ಕಾಯಿಪಲ್ಲೆ ಹರಿಯಾಕ ಕರ್ಸ್ಯಾರ ನನ್ನ ಅಂದ್ರೆ ಹರಿಬೇಕಲ್ಲ ಅದ್ರ.
ಅಂದ್ರೆ ನಿನ್ನ ಕಾಯಿಪಲ್ಲೆ ಹರ್ಯಾಕ ಕಳ್ಸ್ಯಾರ ಕಾಯಿಪಲ್ಲೆ, ಮತ್ತೆ ಹೆಂಗೆ ಹೇಳು.
ಹಾಂ, ನೀ ಬರ್ತೇನ ಮತ್ತೆ?
ಮತ್ತು ಹಂಗಾರ ಏನೇನು ಆ ಉದ್ದನು ಹರಿದೇನ ಮೂಲಂಗಿ?
ಏ ಮರ್ರೆ, ನೀ ಚಂದಂಗೆ ಬಿಡಿಸಿ ಹೇಳು, ಮುಂದೆ ಕೂತದ ಅನ್ಕ ತಪ್ಪ ತಿಳ್ಕೊತಾವ.
ಏ ಇಲ್ಲ ಇಲ್ಲ, ಅವರೆಲ್ಲರೂ ಹರದಿಯ.
ಹ್ಞೂ, ಅವನು ಹರಿದೀನಿ
ಮತ್ತು ಇಟ್ಟಿಟೆಯ ಗುಂಡನು ಹರದಿ.
ಇಟ್ಟಿಟ್ಟ ಗುಣ.
ಏ ಬದ್ನಿಕಾಯಿ, ಹಾಂ ವಾಂಕಿ ಬದ್ನಿಕಾಯಿ.
ಹಾಂ, ಮ್ಯಾಲ ಹಿಂಗೆ ವಂಕಿರ್ತೈತಲ್ಲ, ಹಾಂ, ಆತ್ರನು ಐದು ಬುಟ್ಟಿ ಹರ್ದನ.
ಮತ್ತ ಕಿತ್ತಿ
ಏನು?
ಕೋತಾಂಬ್ರಿ.
ಹಾಂ, ಕೊತ್ತಂಬ್ರನು ಒಂದು ಎರಡು ಸುರ್ಕಿತ್ತೀನಿ.
ಮತ್ತು ಅವು ಇವು ಗೌಡ್ರಿಗೆ ಸ್ನ್ಯಾಕ್ಸ್ ಬೇಕಾಗಿತ್ತು, ಅವನು ಹರಿದದೇನ? ಏ ಶೇಂಗಾ ನಾವು ಮರ.
ಏನು? ಹಾಂ, ಎಲ್ಲ ಐದು ಬುಟ್ಟಿ ಹರ್ದೀನಿ ನೋಡ್ರಿ.
ಮತ್ತು ನೀವು ಹರ್ಯಾಕ ಕೀಳಾಕ ಇವು ಎಲ್ಲ ಭಾಳ ಎಕ್ಸ್ಪರ್ಟ್ ಕಾಣ್ತೈತ್ರಿ.
ಹಂಗಾರಿ ನಾವು
ಖರೆ ಇವು ಏನ್ರಿ, ನೀವು ಏನು ಹುಟ್ಟಿಡ್ ದೊಡ್ಡವ್ರ ಹರ್ಯಾಕ ಕೀಳಾಕ ನೋಡಕ್ಕೆ ಹೆಂಗೆ ಎಕ್ಸ್ಪರ್ಟ್ ಆಗ್ಯಾರ ಸಣ್ಣ ವಯಸ್ಸಿನಾಗ? ನೀವು ಎಲ್ಲ ಇಟ್ಟೆಲ್ಲ ದೊಡ್ಡವ್ರಾದ್ರಿ, ಒಂದು ದಿವ್ಸ ನಿಮಗೆ ಎಕ್ಸ್ಪೀರಿಯನ್ಸ್ ಬರಲ್ಲ ಇಲ್ಲಿ.
ನೋಡಿ ಏನ ಹೋಗಿ ನೀಗಿರ ಬಂದು ನೋಡಿದ್ಯಾ?
ಅಂದ್ರೆ ನೀವ ಹೇಳ್ರಿಲ್ಲ, ನಿನ್ನ ಬಾಯಲ್ಲಿ ಹೇಳೋಣ, ನನಗೆ ಅರ್ಥ ಆತದ. ಹಾ, ಅದು ಹಂಗ.
ಒಟ್ಟು 5 ಬುಟ್ಟಿ ಹರಿದಿ ನೋಡು, ಟೋಟಲ್ 15 ಬುಟ್ಟಿ ಆತು.
ಹ್ಮ್ ಹಾ
ಈಗ ನಡಿ ಪಟ್ನ ಹೋಗೋಣ ಅವ್ರಿಗೆ ಇಲ್ಲಿ ಮಹಾಲಿಂಗಪುರಕ್ಕೆ.
ಹ್ಮ್ ಮಾಲಿಂಪುರಕ್ಕೆ ಬೇಡ, ಮೂಡ್ಲಿ ಆ ಗೌಲತ್ನ್ಯಾರ ಜಾತ್ರೆ ಜಾಸ್ತಿ ಇರ್ತಾರ, ಅಲ್ಲೇ ಹೋಗೋಣ.
ಹ್ಞೂ ಆಗ ಅಲ್ಲಿ ಜಾತ್ರೆ ಕದಲ್ ಭಾಳ ಆಕತಿ, ಅಲ್ಲೇ ಹೋಗೋಣ.
ಅರೆ
ಹೋಗಿ ಒಂದು ಸೂಪರ್ ಹಿಟ್ ಸಿನಿಮಾ ನೋಡೋಣ.
ಸಿನಿಮಾ, ಓಹೋ ಸಿನಿಮಾ ನನ್ನ ನೆನಪು ಬತ್ ನನಗೆ.
ಯಾವುದು
ಅವಾಗ ಅದು ನಾವು ಮಾರ ನಮ್ಮ ಕಾಲದಾಗ ಹುಂಚಿಗಿಡ್ದು ಬಡ್ಯಾಟ ಹಾಕಿಜಿತ್ತಪ್ಪ, ಅದು ಮುಚ್ಚಿತ್ತು.
ಅದೆಂತದ?
ಏ ಅಲ್ಲಿ ಸಿನಿಮಾ ಬರ್ತದ, ಸಿನಿಮಾ ನೀನು ನೋಡೇ ಇಲ್ಲ. ನೀನು ನನಗೂ ಗಪ್ಪ ನಾನು ತಪ್ಪಾತಳ, ನೀನು ಸಣ್ಣಕಿದ್ದೇವಿ ಅದನ್ನ.
ಇಲ್ಲಪ್ಪ, ನಾ ಏನೋ ಸಣ್ಣಕ್ಕೆ ಅದನ್ನ. ಹ್ಞೂ
ಅವಾಗ ಸಣ್ಣಕಿದ್ದಿ ನಾವೆಲ್ಲ ನೋಡಾಕ ಹೋಗಿದ್ದಿಲ್ಲ ಅವಿ.
ಹ್ಞೂ ಅಪ್ಪಿ,
ಏನು ಸೌಂಡು ಯಪ್ಪ ಅದ, ಅಯ್ಯೋ ಕರೆ ಅವಿ ಸೌಂಡ್ ಕೇಳಿ ಇಟ್ಟು ಫೀಲಿಂಗ್ ಮಾಡ್ಕೊಳಕೈತಿ ನೀನ. ಎಲ್ಲಾರ ನೀ ರಿಯಲ್ ಆಗಿ ಪಿಕ್ಚರ್ ನೋಡಿದ್ದೆ ಅಂದ್ರೆ ಏನು ಗತಿ
ಏನ್ ಗತಿ?
ಹೆಂಗ ಆಕಿತ್ ನೋಡು. ತಗಡದಿಮ್ ಝಮ್ ತಾ ತಕಿಟ ತಾ ದಿನ್ ತಿಗಿಡತ ಗಿಡ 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 ಗಿಡ
ಏ ಅದು ಮುಚ್ಚಬಾಯ್, ಅದಿರ್ಲಿ.
ಹಂಗ ಹಾಕಿತ್ತಂತದ.
ಆ ಪಿಕ್ಚರ್ ಹೆಸರು ಯಾವ್ದು ಪುಚ್?
ಯಾವ್ದ ಆದ ಅದು ಭಾಳ ಇದೈತಳ, ನಿನಗೆ ಗೊತ್ತಿಲ್ಲ ಅದ.
ಹ್ಮ್ ಗೊತ್ತಾಕತ್ ಹೇಳಲ್ಲ.
ಹೇಳಿ ಹೇಳಬೇಕು.
ಹ್ಮ್ ಹೇಳಬೇಕ.
ಹರಿಯದ ಹುಡುಗಿಯಾರ ಕೂತ್ ನೋಡು ಪಿಕ್ಚರ್ ಹೆಸರ ಅದ. ಕರ್ಮ ಪಿಕ್ಚರ್ ಈಗ ಇಂಡಿಪೆಂಡೆಂಟ್ ಆಗಿ ಬಂದೈತಿ ಅದ. ಅಂದ್ರ ಅವಾಗ ಇತ್ತ, ಈಗ ಮಾತು ಹೊಸ ಅದ, ನ್ಯೂ ಟ್ರ್ಯಾಕ್ ತೆಗ್ದಾರ ಅದನ್ನ.
ಹಾ ನನಗೆ ಆತಲ್ಲ ಬೇಡ.
ಹರಿಯದ ಹುಡುಗಿಯಾರ ಕೂತ್ ನೋಡು.
ಏಯ್, ನನಗೆ ಹರಿದ ಹುಡುಗಿಯರ್ ಕೂತು ನೋಡೋದು ಬೇಡ, ಹರಿದ ಹುಡುಗರ ಕೂತು ನೋಡೋದು ನೋಡಕ್ ಹೋಗೋಣ.
ಹಂಗಂದೆ.
ಯಾವ್ದು ಬಂದೈತಿ ಹಂಗಾರ?
ಹಂಗಂದ್ರೆ ಇಂಡಿಪೆಂಡೆಂಟ್ ಆಗಿ ನೋಡೋಣ, ಇವು ಬಂದಿರ್ಬೇಕು ಈಗ ಅದು.
ಯಾವ್ದು?
ಖರೆ ನೀ ಅಷ್ಟು ಇಷ್ಟ ಅಲ್ಲಿ ಸಿನಿಮಾ ಥಿಯೇಟ್ರಿಗೆ ಹೋಗಿ 100 150 ಕೊಡೋದಕ್ಕಿಂತ ಮರ ಕ್ರೋಮ್ ಓಪನ್ ಮಾಡ್ಕೋ ಅಂದ್ರ ಏನಿಲ್ಲಪ್ಪ, ಏನು ನಾ ಏನು ಅಂತಿಲ್ಲ, ನಿನ್ ಕಿವಿ ಕಿವಿ ಹೋಗ್ಯಾವ ನೀನು.
ಏನೋ ಅಂದಂಗಾತು. ಹಾಗೆ ನನ್ನ ಯಾಕೆ ನೋಡಕ ಏನೋ ಊಟ ಊಟ ಅಂದಿ.
ಅಲ್ಲ ನಿನ್ನ ಕಿವ್ಯಾಗ ರಗತ್ ಗಿತ್ ಮಾತ್ರ ಮುಟ್ಟಿ ನೋಡ್ಕೋ ಅದೊಂದು ಸ್ವಲ್ಪ.
ಏನಿನ ತುರ್ಕಲಿ ಯಾವ ಪಿಕ್ಚರ್ ಬಂದೈತಿ ಅದನ್ನ ಹೇಳು.
ಈಗ ಯಾವ ಪುನೀತ್ ರಾಜ್ಕುಮಾರನ ಮಗ ಆತ್ ನೋಡ, ಯುವ ಬಂದೈತತ್ತ.
ಯಾವುದು?
ಅದ ಹೇ ಯುವ ನೋಡೋ ನೀನು ಅವ ಆಕಿ.
ಅದು ಬೇಡ, ಚಂದಿಲ್ಲ ಬೇರೆ. ಹಾಗೆ ನಾವನು ಅಲ್ಲೇ ಅಪ್ಪನೂ ಅಲ್ಲೇ, ಬೇರೆ ಬೇರೆ
ಮತ್ತೆ ಹೆಂಗ ನೋಡು, ನಾನು ಬಿಡಿ ಬಿಡಿಸಿ ಭಾಳ ಹೇಳಾಕಂತ್ರು ಇಲ್ಲಿ ನಿಂದ್ರಾಕ ನನಗೆ ಟೈಮೂ ಇಲ್ಲ.
ಬೇರೆ ನೋಡೋಣ.
ನನ್ನ ಕಡೆ ಭಾಳ ಇದು ಇಲ್ಲ ನೋಡು. ಪಾಗ್ ಸೇಂಟ ಹೆಂಗಲ್ಲ ಹಂಗೆ ವಾಸ ಇದ್ದಂಗೆ ನಾವು ಹುಡುಗರು, ಅದಕ್ಕೆ ಡೆನ್ವರ್ ಆಗಿ ನೀ ಇದನ್ನು ಅದನ್ನು ಕೊಡು ನೋಡು.
ಅದಕ್ಕೆ ಹಿಂಗೆ ಗಪ್ಪ ನಾರಕತ್ತಿ.
ನಾನು ಪಕ್ಕಾ ಲೋಕಲ್ ಬಿಟ್ರೆ ನಿನಗೆ ಮಿಕ್ಕಿದ್ದ ಗಡಿನ ನಾನ ಇದ್ದಂಗ.
ಹಾಂ
ನಾ ಫಸ್ಟ್ ಆಫ್ ಆಗಿ ಹೇಳ್ತನು, ಭಾಳ ಅಂದ್ರೆ ಭಾಳ ನಿನ್ನ ನೋಡಿ ನನಗೆ ಪಿದಾ ಆಗೈತಿ. ಲವ್ ಮಾಡ್ತಾನಂದ್ರೆ ಹೆಂಗ ಲವ್ ಮಾಡ್ತೇವೋ ಇಲ್ಲೋ?
ನಿನ್ನ ನಿನ್ನ
ನನ್ನ
ಲವ್ ಮಾಡ್ಬೇಕ?
ನಂದು ಹೆಂಗತ್ತಂದ್ರ ನಾ ಅಂದಕ್ಕಿನ ನಾ ಮುಟ್ಟಿಲ್ಲ, ಒಲ್ಲೆ ಅಂದಕ್ಕಿನ ಬಿಟ್ಟಿಲ್ಲ. ಒಮ್ಮೆ ಬೋಲ್ಟಿಗೆ ನಟ್ಟು ಬಿಗತಾ ಬಿಗದ್ರ ಪೇಚ್ ಹೋಗಿದ್ದು ನನ್ನ ಕಾಕಾನ ಹಿಡ್ಕೊಂಡು ಜೀವನದಾಗಿಲ್ಲ ನಮಗ.
ನಾವು ಹಂಗ ಗೊತ್ತೈತಿ ಬಿಡ, ನೀ ಯಾವ ಆಕಿನ ಬಿಟ್ಟು ಯಾವ ಆಕಿನ ಹಿಡ್ಕೊಂಡೈತ ನನಗೆ ಗೊತ್ತೈತಿ. ಸುಮ್ ಮಾಡ್ರ. ಅಲ್ಲ, ನೀನ್ ಲವ್ ಮಾಡ್ಬೇಕಿಲ್ಲ?
ನೋಡ್ರಿ, ಲವ್ ಮಾಡ್ಬೇಕಂತಂದ್ರ ಹಂಗೂ ಇಲ್ಲ.
ಹ್ಮ್.
ನಾವು ನಿಮ್ಮನ್ನ ಇಷ್ಟಪಡತ್ತೀನಿ, ನೀವು ನಮ್ಮನ್ನ ಇಷ್ಟಪಟ್ರೆ ಸುಳ ಇಲ್ಲಿ ನಿಮ್ಮೆಲ್ಲ ಅವರಿಗೆಲ್ಲ ಯಾಕೆ ತ್ರಾಸ?
ಇಲ್ಲ, ನಮ್ಮ ಅಪ್ಪ ಬೈತಾನ ನಾನು.
ನಿಮ್ಮ ಅಪ್ಪ ಬೈತಾನು, ಅವಾಗ ಒಂದು ಸ್ವಲ್ಪ ಖಾರದ ಪುಡಿ ಅರ್ದು ಕೊಡ್ತಾನ, ಅವಾಗ ಕುಡಿಸ್ತೇನ, ಓಟಿ ಒಳಗೆ ಹಾಕಿ ಕುಡಿತಾನ.
ಹ್ಮ್. ನಮ್ಮ ಅಪ್ಪ ಅಂದ್ರೆ ಹಿಂಗ್ಯಾಕೆ ಸಿಡ್ದು ಬೀಳ್ತೀಯ ನೀನ್ ಇಟ್ಟು ಬರಲಿ.
ಹೌದು, ಮತ್ತು ನಿನಗೆ ನನಗೆ ಜಾಯಿಂಟ್ ಇರುವಾಗ ಅವ ಯಾಕೆ ನಡಬಾರಕ?
ನಮ್ಮ ಅಪ್ಪ
ಶಿವಪೂಜೆ ಕಡಿ ಬಿಟ್ಟಂಗೆ ಆಗ್ಬಾರ್ದು ನನಗೆ. ಆದ್ರೆ ನನಗೇನ ಇದೇ ಬೇಕಂದ್ಲೆ ಮೂಡ, ಆ ಮೂಡ್ ನಿನಗೆ ಮೂಡ್ ಬೇಕು, ನನಗೆ ನಾದ ಬೇಕು. ಅಂದ್ರೆ ಪೇಟೆ ಇವ್ರು ಬಾರ್ಸತ್ತಾರಲ್ಲ, ಪೇಟೆ ಕೈ ಪೇಟೆ.
ಗೊತ್ತೈತಿ ನನಗೆ.
ಹಾಂ, ಸಿಂಗಲ್ ಇದ್ರೆ ಕೈ ಪೇಟೆ, ಡಬಲ್ ಇದ್ರೆ ಈ ಟಬಲ ಆ ಕೈ ಪೇಟೆ.
ಮತ್ತ ಏಯ್ ಸುಮ್ ಕುದ್ರ. ಅಲ್ಲ, ನಾನು ನೀನು ಇಷ್ಟಪಡ್ತೀನಿ, ಆದ್ರೆ ನಮ್ಮ ಅಪ್ಪ ಹ್ಞೂ ಅನ್ಬೇಕಲ್ಲ ಇದಕ್ಕೆ.
ಹಾಂ, ನಿಮ್ಮ ಅಪ್ಪನ ಹ್ಞೂ ಅನ್ಸಾಕ ಇನ್ನೇನೇನು ತೆಲಿಗೆ ಬಿಡಿಬೇಕು, ಅವನ್ ಹೆಂಗೆ ಬಿಡಿಬೇಕು
ಹೆಂಗ ಹೆಂಗ ಬಡಿತಿ ಬಡಿ, ಒಟ್ಟ ನಮ್ಮ ಅಪ್ಪನೂ ಹ್ಞೂ ಅನ್ಸ್.
ನೋಡು. ಅಂತೂ ಹಿರಿಯರ ಹಾಕಾರೋ ಪಾಪ 60ಆಗನ ಅವಗೂ ಅರ್ಲ್ ಮುರ್ಲ್ ಹಾಯತೈತಿ. ಖರೆ ಅವನ ಹೊಟ್ಟಿಲಿ ನೀ ಹೆಂಗೆ ಹುಟ್ಟಿದೆವು ಇಂಥ ಪೀಸ್ ಅದ ನನಗೆ ಗೊತ್ತಾಗ್ಲಿಲ್ಲ.
ಕೇಳೇನ ಕರ್ದಿಲ್ಲೇನು?
ಒಂದು ಸ್ವಲ್ಪ ಕರ್ದ ಬಿಡ್ ನಿಮ್ಮ ಅಪ್ಪನ ನೋಡ್ನು ಮಾತಾಡ್ಸುನು.
ಏನಾತಪ್ಪ ನಿಂದ?
ಏನಾಗಿ
ಯವ್ವ, ಏನು ನಡ್ಸಿದಿ ಮತ್ತೆ ಬಂದಿಲ್ಲ?
ಯಪ್ಪ, ಏನೇನು ಭಾಳ ಭಾಳ ಮಾತಾಡಕತ್ತ ನೋಡು ಅವನು.
ಏನ್ರಿ ಪಾಪ ಅವ್ರ ಏನು ಒಬ್ಬಾಕೆ ಮಗಳೈತ್ರಿ, ಮುದ್ದು ಮಾಡಿ ಬೆಳೆಸಿ ಇಟ್ಟೆಲ್ಲ ಮಾಡಿ ಪಾಪ ಪಿಕ್ಚರ್ ಒಂದು ತೋರಿಸ್ಬಾರ್ದ್ರಿ ಆಕಿಗೆ.
ಮತ್ತೇನು ಹಂದಿ ಕುಣಿ ಮಾಡಿದೇನ ಡಜನ್ ಗಂಟೆ ಅಡ್ಯಾಕ ಮೊಮ್ಮಗನ?
ಹಂಗೆಲ್ಲ ಬಿಡ್ರಿ, ಭಾಳ ಹೈಟ್ ಇಲ್ಲ, ಹಂದಿ ಕುಣ್ಣಿಗತೇನ ಕಾಣ್ತಾಳ.
ಏಯ್ ಮಣಗಡಿ, ಎತ್ತಾಗರ ಮಾತಾಡ್ಬೇಡ ನನ್ನ ಮಗಳಿಗೆ.
ನೀ ಏನ ಹೊಲ್ದಾಗ ನಿಂತ ಬೆಂಚ್ ಆಗಿಯಲ್ಲ,
ಏ ಇಲ್ಲ, ಮಾಣಿಗೇಡಿ ಅನ್ಬ್ಯಾಡ್ರಿ ನೀವು.
ಹಾಂ, ಮತ್ತೆ ಏನಂದೆ?
ಹಾ ಕೂತು.
ನಾನು ನಿನಗ ಹುಟ್ಟಿನಿಲ್ಲ.
ಏ ಹೆಂಗ ಪಾಪ ಕೌದಿ ಹರಿದೈತದ ಕೌದಿ.
ಸುಳ್ಳು ಹೇಳಬೇಡ,
ಇವಂಗ ಡೌಟ್ ಐತೆ ಅತ್ತದ.
ನನ್ನ ಡೌಟ್ ಮಾಡಬೇಡ ನೀ,
ಬಸಾನ ಮ್ಯೂಸಿಕ್ ಬರ್ಲಿ.
ನನ್ನ ಡೌಟ್ ಮಾಡಬೇಡ ನೀ.
ಏ ಯಪ್ಪ, ಇವಂಗ ಡೌಟ್ ಐತೆ, ಕ್ಲಿಯರ್ ಮಾಡೋದನ್ನ.
ಏಯ್ ಕರೆ ನನ್ನ ಮಗಳ ಆಕೆ, ನನ್ನ ಮಗಳ.
ಹೌದ್ರಿ, ಆಕಿ ಸಾಮಾನ್ ಮೇಲೆ ಒಂದಿಟ್ಟು ಬರ್ದತ್ತೇನ್ರಿ? ಅಂದ್ರ ಹಣಿ ಅಂದ್ರ ನಮಗೆ ಸಾಮಾನ್ ಅಂತ ಅರ್ಥ ಮತ್ತೆ ಬರ್ದತ್ತೇನ್ರಿ ನಿಮ್ಮ ಹೆಸರು?
ಏನು ನಾನಾ ಕಡ್ಸಿಕೊಂಡ?
ಏ ಹಂಗೇನಿಲ್ರಿ. ಮತ್ತು ಆಕಿ ನೀವು ಏನು ಸಾಲಿ ಕಲಿಸಿರಿ, ಕೇಳುದು ಅರಿದು ಇಂಥವೆಲ್ಲ ಭಾಳ ಕಲಿಸಿರಿಪ್ಪ ನೀವು ಸಾಲಿ.
ಹಾಂ, ಮತ್ತೆ ಏ
ಮತ್ತೆ ಹೊಲ್ದಾಗಿದ್ದು ಹರಿಲಾರ್ದ ಮತ್ತೇನ್ ಮಾಡ್ತಾರ?
ಅದಕ್ಕೆ ಹೇಳುದ್ರಿ, ಹಿರಿಯರಿಲ್ಲದ ಮನಿ ಅಲ್ಲ, ಗುರು ಇಲ್ಲದ ಮಠ ಅಲ್ಲ ಅಂತೇಳಿ. ನಿಮ್ಮಂತ ಹಿರಿಯರು ನಿಮಗೆ ಏನು ಅದನ್ನ ಕಲಿಸ್ಯಾರಲ್ಲ, ಆ ವಿದ್ಯೆ ಭಾಳ ಫೇಮಸ್ ಆಗೈತಿ ನೋಡ್ರಿ.
ಯಪ್ಪ,
ಹಿರಿಯರ, ನಾ ಒಂದು ಮಾತು ಹೇಳ್ತೀನಿ ನಿಮಗೆ.
ಹಾಂ ಹೇಳು.
ನೋಡ್ರಿ, ನೀವು ಶೆಟ್ ತಿಳ್ಕೊರಿ, ಬಡದ್ರ ಬಿಡ್ರಿ, ಕಡ್ರಿ ಕಡ್ರಿ.
ಹ್ಞೂ,
ನೋಡ್ರಿ, ನಾ ನಿಮ್ಮ ಮಗಳನ್ನ ಲವ್ ಮಾಡತ್ತೀನಿ, ನಾನು ಕೊಟ್ಟು ಲಗ್ನ ಮಾಡ್ಬೇಕು ಇಷ್ಟ ರೀ. ಇಲ್ಲ ಅಂತಂದ್ರೆ ತಲಿ ಮೇಲೆ ತಲಿ ಬೀಳ್ತತ್ರಿ. ಹಾ
ಮತ್ತು ಅಲ್ಲಿಗೆ ಬಂದೆವು.
ಹೌದು, ನಾವು ಅಲ್ಯಾರ ಸುದ್ದಿ ಬೆಳೆಸಿ ಮಾತು ಅಲ್ಲಿಗ್ಯಾರ ನಾವು.
ಇದ್ರಾಗ ನನ್ನ ತಪ್ಪಿಲ್ಲ.
ಸೂಳಿ ಸುಧಾರಿಸಾಳತ್ತೆ, ಸೂಳಿ ಮದುವೆಗೆ ಬಂದ್ರೆ ಹಾದ್ರ ಗೀತಾರ ಕೂಡಿರತ್ತ ಮತ್ತೆ ಇಲ್ಲಿ ಬಂದು.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಅಂದ್ರೆ ಏನ್ರಿ ಇದು ನಿಮ್ಮ ಮಗಳನ್ನ ಹಂಗ ಬೇದ್ರಿ ನೀವು? ಹಾ ಏನ್ರಿ ಉರ್ಲಾರ ಹಾಕೋಲ್ ಏನ್ರಿ ನನ್ನ ಒಂದು ಹಾಕತ್.
ಅಲ್ಲೋ
ಕೂದಲದಾವೇನ್ರಿ?
ಲೇ ನಿನ್ನ ಅವನು ನಿನಗೆ ಮೊದಲು ಆ ಮಾತಿನ ಅರ್ಥ ತಿಳ್ಕೊ, ಆಮೇಲೆ ಯಾರಿಗಂದ್ರ ನಿನಗೆ ತಿಳಿತೈತಿ.
ಏ ತಿಳ್ಕೊಂಡನಿ ಅವ, ತಿಳ್ಕೊಂಡನಿ, ಭಾಳ ತಿಳ್ಕೊಂಡನಿ ಅವಿ,
ನೀನ ತಿಳಿಸಿ ನೀನ ತಿಳಿಸಿ ಅವಂಗ.
ವಾಲ್ಯಪ್ಪ, ನಾ ಸಣ್ಣಕ್ಕಿದೇನಿ.
ಅವಿ ಭಾಳ ತಿಳ್ಕೊಂಡನಿ ಇದನ್ನೆಲ್ಲ. ಖರೆ ಏನ್ರಿ ಹಿರಿಯಾರ ನೀವು ಮುದುಕರು ಮುದುಕರು ಕೂಡಿ ಅದೇನೋ ಮಾಡ್ರಿ ಅಂತೇಳಿ ದಡ್ಡ್ಯಾಗ್ರಿ, ದಡ್ಡ್ಯಾಗ ಅರು ಮುರ್ಲ ಏನ ದಡ್ಡ್ಯಾಗ ಹೋಗಿರ್ರಿ ಅದು ಅವಾಗ ರೀ.
ಆದ ಅವಾಗ ಮಗಳ, ಆದ ಅವಾಗ.
ಈಗ ನಾವು ಮಾತಾಡೋದು ಇವಾಗ ರೀ.
ಹಾ
ಏನು ಬಿಟ್ರಿ ಒಂದು ಬಗಣಿ ಗೂಟ ಬಿಟ್ಟಂಗ ನೀವು. ಹಾ ಭಾಳ ಕ್ಯಾಟ್ರಿ.
ಹಾ ಏ ಹಂಗ
ಇತ್ತಿತ್ಲ ಇತ್ತಿತ್ಲ ಭಾಳ ಸುಧಾರಿಸಿರಿ. ಮತ್ತು ಗುಬ್ಬಿಗಿದ್ದೆ ಬಾಯಿ ಮಾಡ್ಕೊಂಡ
ಏ ಆದಂತ ಇದ್ದುದನ ಯಾವತ್ತು.
ಒಂದಿಟ್ಟು ಆ ಮಾಡ್ರಿ ಕೊಡ್ತನು ಬಳ್ಳಾಡ್ರಿ ಬಾಯಾಗ. ಖರೆ ಹೋಗೋದಿಲ್ರಿ ಇದು.
ಯವ್ವ ಕಾಯಿಪಾಲಿ ಹರಿದನ?
ಹ್ಞೂ ಯಪ್ಪ, ಅಟ್ಟು ಐದು ಬುಟ್ಟಿ ಹರಿದೀನಿ.
ಹ್ಞೂ, ಮತ್ತೇನೇನು ಹರಿದೆ?
ಯಪ್ಪ ಏನಾರ ಕೇಳಿದೆಲ್ಲ ಆಗ ಮೂಲಂಗಿ 5 ಬುಟ್ಟಿ ಹರಿದೀನಿ.
ಮೂಲಂಗಿ ಹರಿದಾಡ್ರಿ, ಗಜ್ರಿ ಹರಿದಾಡ್ರಿ, ಕೋತಂಬರಿ ಕಿತ್ತಾಡ್ರಿ, ಕರಿಮೇವ ತರದಾಡ್ರಿ. ಮತ್ತು ಇವನ್ನೆಲ್ಲ ತಗೊಂಡ್ ಗೌಡ್ರ ಮನಿಗೆ ಹೋಗ್ಬೇಕಲ್ಲ ನಾವೀಗ.
ಬದನೆಕಾಯಿ ನಾ ಹೊಕ್ಕಿವಲ್ಲ, ನೀ ಯಾಕೆ ಬರ್ತಿ ಹೋಗ್ನಿ.
ಅಂದ್ರೆ ನಾನು ನಿಮ್ಮ ಹಿಂದಿಂದ ಬಂದಿದ್ರೆ ಮತ್ತೆ ಅವು ಹುಡುಗರು ಕ್ಯಾಟ್ ಅದಾವ್ರಿ, ಯಾವ್ರ ಏನಾರು ಮಾಡಿ.
ಮತ್ತು ಅದೊಂದು ಎಮ್ಮೆ ಕರ ಬೋಳ್ಸಂದಿಲ್ಲ, ಬೋಳ್ಸಿದೀನಿ.
ಯಾವ್ದು ಎಮ್ಮೆ ಕರಾರ?
ಹಾಂ,
ಹಾ ಏನ್ರಿ ನೀವು ನಾ ಬರೋಕ್ಕಿಂತ ಮೊದಲು ಖರ್ಚು ಆಕತ್ತೈತಿ, ನೀವು ಅವ ಮಗಳ ಕೊಡಿ ಬೋಳಿ ಸುಗದರಿ ಏನ್ರಿ ನೀವು?
ಏನು ನಾಡ ಕಡಿಸಿಕೊಂಡದು ನಿನ್ನ ತಂದು ಇಟ್ಟದನ ಅದಕ್ಕಾಗೆ
ಹಾ ಅಲ್ರಿ, ನಂದು ಕತ್ತಿಲೇರ ಬೋಳಿಸ್ತೀನಿ, ನೀವು ಏನು ದಾಡಿ ಮಾಡ್ಕೊ ಸಾಟಾಲಿ ಎಲ್ಲ ಕೆರ್ಕೆರ್ದು ಹೋಗೋದ್ರಿ. ಎಮ್ಮಿ ಮೇ ಎಲ್ಲಿ ನೋಡ್ತಿ ಅಲ್ಲಿ ಖರ್ಚಾಗೈತ್ರಿ. ಹಾ ಏನ್ರಿ ನೀವು?
ಭಾಳ ಇಲ್ಲಿ ನೋಡಿ.
ಅಲ್ರಿ ಶಟ್ರ್ ಜಿಪುಣ ಅಂತ ಹೇಳಿ ಆಗಾಳ್ತಿ ಕಾಲದಾಗಿಂದ ಶಾಸ್ತ್ರ ಐತಿ ಕರೆ, ಅದು ಸುಳ್ಳು ಆಗಿಲ್ಲ, ಆಗೋದು ಇಲ್ಲ.
ಹಾಂ, ಇರ್ಲಿ ಬೇಡ. ಈಗ ಏನು
ಏನ್ರಿ ನೀವು?
ಇಲ್ಲ, ಹುಡುಗ ಹೊಸದಾಗಿ ಬಂತದ ಭಾಳ ಕೆಲಸ ಹೇಳ್ಬಾರ್ದು, ನಮ್ಮ ಅಪ್ಪ ಮಾಡ್ಯಾನ ಅದನ್ನ.
ಆಗೋದೇನು ನಿಂದ? ಹಾಂ,
ಆಗ್ಲಿ ಬಿಡ್ರಿ, ಮತ್ತೆ ಅದಕ್ಕೆ ಯಾರು ಏನು ಮಾಡೋದೈತ್ರಿ?
ಹೌದಿಲ್ಲ
ಈಗ ಒಟ್ಟಿನಾಗ ಏನಾಗೋದು ನಿಮ್ದ?
ಏ ಏನಿಲ್ರಿ, ಒಟ್ಟು ನಿಮ್ಮ ಮಗಳನ್ನ ಕೊಡ್ರಿ, ಒಂದು 3 ಗಂಟೆ ಒಗದ ಬಿಡ್ತೇನ್ರಿ ಆಕೆಗೆ.
ಈಗ ಹೋಗ್ಯಾರು
ಖರೆ ಏನು ನೀವು ಅಂದ್ರೆ ಮಾಡ್ತೀನಿ ಮತ್ತ ನಾ.
ನಿಂದ ಹೆಂಗೈತೆ ಮನಸ್ಸ ವಾಲ್ಯ?
ವಾಲ್ಯಪ್ಪನ ಇದನ್ನ ಕಟ್ಕೊಂಡಿದ್ರೆ ಊರ್ ತುಂಬ ನಾಟಕ ಮಾಡ್ಕೋತ ಹೋಗುದಕತ್ ನಾ.
ಏ ಇಲ್ಲ ಇಲ್ರಿ, ಹಿಂಗೆ ಯಾವ್ದನ್ ತಗೋರ್
ಏ ಹಂಗಿದ್ರ ಬೇಡ.
ವಾಲ್ಯವ
ವಾಲ್ಯ ಅಂದ್ರಿ, ವಾಲ್ಯ ಅಂದ್ರ ತಲಿ ಹಾರಿಸಿ ಹೆಡಕನ್ಯಾಗ ನೋಡು ಹೆಂಗಸೂರ್ನ ಎಟ್ ನೋಡಿಲ್ರಿ ನಾ.
ಎಟ್ಟರ್ ನೋಡಿಲ್ಲ, ಇಟ್ಟ ಇಲ್ಲೇ ಇರ್ತಾವು.
ನೋಡ್ತೀವಿ, ವಾಪಸ್ ಮುಂದೆ ಹೊಕ್ಕಿವಿ ಇಟ್ಟೆ. ಅವು ಇಲ್ಲೇ ಇದ್ದದ್ದು ಇಲ್ಲೇ ಇರ್ತಾವ.
ಹಂಗಾರಲ್ಲ ಹಂಗೆ ನೋಡಿ ನೋಡಿ ತಲಿ ಹುಡುಗರು ಇದಾಗ್ಯಾವ್ರಿ, ಗಾಬರಿ ಆಗ್ಯಾವ. ಅದಕ್ಕೆ ರೇಪ್ ಆ್ಯಂಡ್ ಇದಾಗ್ಯಾವ್ರಿ ಪಾಪ. ರೇಪ್ ಅಂತ ನೋಡ್ರಿ ಭಾಳ.
ನಮಗೂ ಕರಾಟೆ ಬರುತ್ತೆ.
ಹಾಂ, ಗೊತ್ತ.
ಓ ಕರಾಟೆ ಕಲ್ತಾರಿ ಮತ್ ನೀವು ಏನ್?
ಚಡ್ಡಿಲ್ಲ ಏನಿಲ್ಲ ಯಾವ.
ಏ
ಓಹೋ ಏನ್ರಿ ನೀವು?
ಇವ್ರೇ ಹುಣಸ್ಯಾಳದವ್ರು
ಹಾ ಮಾರ ಕೊಡ್ರಿ ನಮ್ಮ ಮತ್ತೆ ಹುಡುಗರು ಒಬ್ರು ಕಳೆದ್ರಿ ಏನೋ ನಿನ್ ಚಡ್ಡಿ ಹಾಕೊಂಡ್ ಬಂದಿಲ್ಲ ನಡಿ ಏನೋ ನಿನ್ನ ಮಾರ.
ಏ
ನಿನಗ ಹೇಳಿದ್ದದ.
ಹೇ ನಾವ್ ಹೆಂಗಾದ್ರೂ ಎಂಟತ್ನಾರ ಭಾಳ ಪಸ್ ಭಾಳ ಚಲೋಪ್ಪ ಅವ.
ಯಾಕ
ಹೇ ಅವನು ಕೇವಲ ಆದ್ನಿ ಏನೋ ನೀನು ಯಾರ ಅವ
ಯಾಕೆ ಚಡಿ ಹಾಕುದಿಲ್ಲ ನಾವ? ನಿನ್ನ ಬರ್ತಾನೆ ಈ ಸದ್ದು ಹೆಂಡಿ ಬುಟ್ಟಿ ತಗೊಂಡು ದಬ್ಬ ಹಾಕ್ತಾನೆ.
ನೋಡಿ ನೀ ಬೇಕಾದ್ರ ತಿಳು ಒಂದ್ ದೋತ್ರ ಮೇಲೆ ಬಾಳೆಪಟ್ಟಿ ಚಡ್ಡಿ ಎದ್ದು ಕಾಣ್ತೈತಿ ನಮ್ಮ ಬಾಳ ಪಜ್ಜಂದ.
ಏ ಹಡ್ಸಿಕೆ ಅಲ್ಲೋ ಪಾಪ ಅವ್ರು. ಏನು ಬೋಸಿಕೆ?
ಓಡ್ಸಿಕೆ.
ಹೇ ಬೋಸಿಕೆ ಅಲ್ಲೋ ಮಾರ, ಪಾಪ ಅವರು ಅಪ್ಪನ ಮಕ್ಕಳದಾರ. ಏನ್ರಿ ಹಿರಿಯರ ಬೋಸಿಕೆ ಏನಾತಾರ ನಿಮಗ?
ಜಳಕ ಮಾಡಿರೇನ?
ಜಳಕ ಮಾಡಿದನ್ ಕೇಳ್ತಾರೆ.
ಯಾರ ನಾರೇ? ಏ ನಮ್ದು 8 ದಿನಕ್ಕೆ ಒಮ್ಮೆ ಜಳಕ ರೀ. ಮೈಲಿಗೆ ಅಂದ್ರೆ ನಾವು ಮೈಲಿಗೆ ಆದಾಗ ಒಮ್ಮೆ ಜಳಕ ಮಾಡ್ತೀವಿ ರೀ.
ಹಲ್ಲು ತೋರಿಸ್ರಿ, ಹಲ್ಲು ತೋರಿಸ್ರಿ, ಹಲ್ಲು ತೋರಿಸ್ರಿ,
ಅಲ್ರಿ. ಏ ನಾವು 2 ದಿನ ಆತು ಮನ್ಯಾಗ ಕೋಲ್ಗೇಟ್ ಆಗೈತ್ರಿ. ಬೇವಿನ ಕಡ್ಡಿ ನಮ್ಮ ಮನಿ ಮಗಲ್ ಇಲ್ರಿ ಬೇವಿನ ಗಿಡ.
ಹಲ್ಲು ಹಚ್ಚಿರೇನ್ರಿ?
ಅಲ್ಲ,
ಓ ಹಲ್ಲು ಹಚ್ಚುದ್ರಿ? ಹಲ್ಲು ಹಚ್ಚಲ್ದ ಮತ್ತೆ ಇದು ಆಕತ್ತೇನ್ರಿ, ಆಕಳ್ಗಳು ಬರ್ತಾವನ್ರಿ ನಮ್ಮ ಮನಿಗೆ.
ಮಾಮ ನೋಡೋನು.
ಮಾಮ
ಏಸಲ್ ಅದದಿ.
ಏ ನಿಮ್ಮ ಮಗಳಿಗೆ ಮಾಮ ಅಣ್ಣ ಅಂತ ಹೇಳಿ ನೋಡ್ರಿ, ಪಾಪ ಕೂತಾರ ಇಲ್ಲಿ ಎಲ್ಲ.
ಈಗ ಹೆಂಗ ಅನ್ಸುತ್ತ?
ನಾ ಬಂದ ಕೂಡ್ಲೆ
ನೂಸ್ತೈತನ?
ಏ ಈ ಏ ಪಾಪ ಇನ್ನ ಸಣ್ಣ ಹಾಕಿದಾಗ ಏನ್ ಮಾತಾಡ್ತೀರಿ ನೀವು?
ಹ್ಞೂ ಇಲ್ಲಿ ಕಡಿಯಾಕತ್ತೈತಿ.
ನೋಸ್ತತಿ ಬಿಡ್ತತಿ. ಹಾ ಬಸ ನಿನಗೂ ಬುದ್ಧಿ ಇಲ್ಲಪ್ಪ ನಿನಗ.
ಸುಮ್ ಹೋಗ. ತಿಂಡಿತ್ತಂದ್ರ ಸೊಡ್ಡ ಹೊಡಿ ನೋಡುನು.
ಯವ್ವ, ಕಾಯಿಪಾಲಿ ಬುತ್ತಿ ತಗೊಂಡ ಬಾ ಇನ್ನು ಮನೆಗೆ.
ಸಡ್ಡ ಹೊಡೆದ ತೀರ್ತನ.
ಈಗ
ಮೇಡಮ್ ಮಾರ.
ಹೇಳ್ರಿ ಮಾಸ್ತರ್.
ಮಾಮ ನೋಡುನು.
ಅಣ್ಣ ಅಂತೀನ.
ಮಲಾಮ್ ಐತೇನ್ರಿ?
ಹಾ ಐತಲ್ಲ,
ಅನಸವ ನಿನ್ನ ಗಿಂಡಿ ಕಣಲ್ ಕಣಲ, ಜೋಡ ಡಕ್ಕ ಜಿಗಿತವ್ ನಿನ್ನು ಢಗಲ್ ಧಗಲ. ನಾ ಅನ್ಸವ ನಾ ಬಾರ್ಸವ, ನಾ ಅನ್ಸವ ನಾ ಬಾರ್ಸವ, ನಿನ್ನ ಗಿಂಡಿ ಕಣಲ್ಲ ದಕ್ಕ ಜಿಗಿತವ್ ನಿನ್ನು ದಗಲ ದಗಲ. ಅನ್ಸಾವ ನಿನ್ನ ಗಿಂಡಿ ಕಣಲ್ ಕಣಲ್ಲ, ದಕ್ಕ ಜಿಗಿತವ್ ನಿನ್ನು ದಗಲ ದಗಲ. ಅನ್ಸಾವ ನಾ ಬಾರ್ಸವ, ನಾ ಅನ್ಸಾವ ಬಾರ್ಸವ, ಹೊಡಿಯಾಮ ಹುಡುಗಿ ನಿನ್ನ ಗಿಂಡಿ ಕಣಲ್ಲ, ದಕ್ಕ ಜಿಗಿತವ್ ನಿನ್ನ ದಗಲ ದಗಲ.
ನೀ ಒಟ್ಟ ತ್ರಾಸ್ ತಗೋಬೇಡ. ಹಾಡಾಕತ್ತ ನಮ್ಮ ಕಾಕ ಬಂದಾನ, ಅವ ಎಬಸ್ತಾನ, ನೀ ಜಾಡಸ್.
ಕರೆ ಹಂಗ ನನಗೆ ಮತ್ತೊಬ್ರು ಹಾಡಿದ್ದು ಗಾಂವ್ ಆಗುದಿಲ್ಲ ನನಗೆ. ನೋಡ್ರಿ ಈಗ ಮಾಡ್ಕೊಂಡ್ ಹೆಂತಿ ಮತ್ತೊಬ್ರಿಗೆ ಹಿಂಗ ಕಣ್ಣು ಹೊಡೆದ್ರ ನಾವು ಗಪ್ ಇರ್ತೀವನ? ಸ್ವಾಂಡೆ ಬಾಯ್ತಾವ ಸ್ವಾಂಡೆ.
ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊ,
ಸ್ವಂತ ಕಟ್ಟಿ ಹಾಡ ಮದ್ವಿ ಮಾಡ್ಕ.
ಏನ ಮಸ್ತ ಕಾಣತೀಯೇ ಪೋರಿ, ನಾಟಕದಾಗ ನಾಜೂಕ ನಾರಿ.
ಮದ್ವಿ ಮಾಡ್ಕೊ.
ಏನ ಮಸ್ತ ಕಾಣತೀಯೇ ಪೋರಿ, ನೀ ಶಿರೋಳ ಬೆಡಗಿ.
ದೊಡ್ಡಕ್ಕೆ ಏನು?
ಹೋಗಿ ಬಸಾನ.
ಏನ ಚಂದ ಕಾಣತಿಯೇ ಪೋರಿ ನೀ ನಾಜೂಕನಾರಿ, ಎಷ್ಟ ಚಂದ ಕಾಣತಿಯೇ ಪೋರಿ ನೀ ನಾಜೂಕನಾರಿ. ಗೋಧಿಯ ಬಣ್ಣ ಮೆಚ್ಚಿದ ಕಣ್ಣ ತುಂಬಿದ ನಿನಗಲ್ಲ ಸೇರು ಹಣ್ಣ, ಗೋಧಿಯ ಬಣ್ಣ ಮೆಚ್ಚಿದ ಕಣ್ಣ ತುಂಬಿದ ನಿನಗಲ್ಲ ಸೇರು ಹಣ್ಣ. ರಾಧಿಕ ಪಂಡಿತ ಚಂದ ನೀನು, ರಾಧಿಕ ಪಂಡಿತ ಚಂದ ನೀನು, ನಿನ್ನ ನೋಡಿ ಹುಡುಗರು ಸುರಿಸಾವಗಲ್ಲ. ಆ ಆ, ಆ.
ಏನ ಚಂದ ಕಾಣತಿಯೇ ಪೋರಿ, ನೀ ನಾಜುಕನಾದಿ. ಎಷ್ಟ ಚಂದ ಕಾಣತಿಯೇ ಪೋರಿ, ನೀ ನಾಜುಕನಾದಿ. ತುಂಬಿದ ನಿನಗಲ್ಲ ಎಂತಾದ ನಿನಗ ತುಂಬಿದ ನಿನಗಲ್ಲ ಸೇಬೋ ಬರ್ತಾರ ನಿನಗ. ಅನ್ನ ಹೊಡೆಯಬೇಡ ಹಗಲೆಲ್ಲ, ಅನ್ನ ಹೊಡೆಯಬೇಡ ಹಗಲೆಲ್ಲ, ನಿನಗ ತೋರುತ್ತೇನೆ ಹಿರಿಸಾಳಕ್ಕಿನಾಲ. ಏನ ಚಂದ ಕಾಣತಿಯೇ ಪೋರಿ, ನೀ ನಾಜುಕನಾದಿ. ಎಷ್ಟ ಚಂದ ಕಾಣತಿಯೇ ಪೋರಿ, ನೀ ನಾಜುಕನಾದಿ. ಗೋಧಿಯ ಬಣ್ಣ ಬೆನ್ನಿನ ಕಣ್ಣ ತುಂಬಿದ ನಿನಗಲ್ಲ ಸೇಬೋ ಹಣ್ಣು. ಗೋಧಿಯ ಬಣ್ಣ ಬೆನ್ನಿನ ಕಣ್ಣ ತುಂಬಿದ ನಿನಗಲ್ಲ ಸೇಬೋ ಹಣ್ಣು. ರಾಧಿಕ ಪಂಡಿತ ಸಂಗನಿ, ರಾಧಿಕ ಪಂಡಿತ ಸಂಗನಿ, ನಿನ್ನ ನೋಡಿ ಹುಡುಗರು ಕಳುತ್ತಾವ ಕಣ್ಣ.
ಆಯ್ತು, ನಿಮ್ಮ ಅಪ್ಪ ಹೇಳಿದಂಗ ನೀನು ರೆಡಿ ಮಾಡ್ಕೊಂಡು ನಾನು ರೆಡಿ ಮಾಡ್ತೀನಿ. ಒಮ್ಮೆರ ಒಮ್ಮೆ ಕಾಟದ ಮೇಲೆ ಹೂ ಬಾಡೆ ಹೋಗ್ಲೇವು.
ಆತಾತ, ಬರ್ತೀನಿ, ಟಾಟೋ.
ಬಾಡಸ್ಂತ ಹೋಗ್.